ಯಾರ್ಯಾರ ಅಮ್ಮಂದ್ರು ಪಾರ್ಟಿಸಿಪೇಟ್ ಮಾಡಿದ್ದಾರೆ ಕೈ ಎತ್ತಿ. ಯಾರ್ಯಾರ ಅಮ್ಮಂದ್ರು ಪಾರ್ಟಿಸಿಪೇಟ್ ಮಾಡಿದ್ದಾರೆ? ಯಾರ್ಯಾರ ಅಮ್ಮಂದ್ರು ಪಾರ್ಟಿಸಿಪೇಟ್ ಮಾಡಿದ್ದಾರೆ? ಫೈನಲ್ ಇಯರ್ ಎಲ್ಲ ಫಸ್ಟ್ ಇಂದ ಹೇಳು. ಫೈನಲ್ ಫಸ್ಟ್ ಇಂದಾನೆ ಹೇಳು. Position goes to Ramya. Fourth position Rashmi.
ಎಲ್ಲ ಆದರೆ ಎಲ್ಲ ಹೆಣ್ಮಕ್ಳಿಗೂ ಅಲ್ಲಿ ತನಕ ಹೋಗೋಕ್ಕಾಗಲ್ಲ. ಅದಕ್ಕೆ ನಮ್ಮ ಏರಿಯಾದಲ್ಲೇ ಒಂದು ಸಣ್ಣ ಸಂಭ್ರಮ ನಾವು ಪಡೋಣ, ನಮ್ಗೆ ನಮ್ಗೆ ಯಾಕೆ ಸಂಭ್ರಮ ಬೇಡ ಅಂತ ಒಂದು ರಂಗೋಲಿ ಸ್ಪರ್ಧೆ ಆಯೋಜನೆ ಮಾಡಿ ಇವತ್ತು ಎಲ್ಲರೂ ಉತ್ಸಾಹದಿಂದ ಭಾಗವಹಿಸಿದ್ದೀರಾ. ಎಷ್ಟು ಚೆನ್ನ ಚೆನ್ನಾಗಿರೋ ರಂಗೋಲಿ ಇಟ್ಟಿದ್ದೀರಾ ನೋಡಿ, ತುಂಬ ನಮಗೆಲ್ಲ ಖುಷಿ ಆಯಿತು. ಒಂದು ಸ್ಪರ್ಧೆ ಅಂದಮೇಲೆ ಅದು ಬಹುಮಾನ ಅಂತ ಇರತ್ತೆ. ಆಮೇಲೆ ಫಸ್ಟ್ ಸೆಕೆಂಡ್ ಥರ್ಡ್ ಅಂತ ನಿರ್ಧಾರ ಮಾಡಿ ಹೇಳಬೇಕು. ಬಹುಮಾನ ಕಾಯ್ತಾ ಇದೆ, ಯಾರ ಹತ್ರ ಹೋಗ್ಲಿ ಯಾರ ಹತ್ರ ಹೋಗ್ಲಿ ಅಂತ. ಅನೌನ್ಸ್ ಮಾಡ್ಲಾ ಬಹುಮಾನ ಯಾರ್ಯಾರಿಗೆ ಕೊಟ್ಟಿದ್ದಾರೆ ಅಂತ? ಆಯ್ತಾ, ಎಲ್ಲರೂ ಬಹುಮಾನಕ್ಕೆ ಅರ್ಹರೇ. ಎಷ್ಟು ಚೆನ್ನಾಗಿ ಮಾಡಿದ್ದೀರಾ ಎಲ್ರೂ. ಆದ್ರೂ ಒಂದು ಫಾರ್ಮ್ಯಾಲಿಟಿ ಅಂತ ಫಸ್ಟ್ ಸೆಕೆಂಡ್ ಥರ್ಡ್ ಆಯ್ತಾ? ಫಸ್ಟ್ ಯಾರಿಂದ ಶುರು ಮಾಡೋಣ, ದೊಡ್ಡವರಿಂದನಾ ಸಣ್ಣವರಿಂದನಾ? ಅದೇನೋ ಯಾವಾಗಲೂ ಸಣ್ಣವ್ರಿಗೆ ಪ್ರಿಫರೆನ್ಸು. ಸಣ್ಣವರಲ್ಲೂ ಸಣ್ಣವ್ರು ಯಾರಪ್ಪ, ಅದ್ರಲ್ಲಿ ಮೂರು ಜನಕ್ಕೆ ಪ್ರೈಸ್ ಕೊಟ್ಟಿದ್ದಾರೆ. ಅವ್ರ ಪೇಪರ್ ಮೇಲೆ ಮಾಡಿದ್ದಾರೆ. ಹೋದ್ಸಲ ಅವ್ರಿಗೆ ರಂಗೋಲಿ ಹೇಗೆ ಮಾಡ್ಬೇಕಂತ ಗೊತ್ತಿರಲಿಲ್ಲ, ಏನೇನೋ ಸೂರ್ಯ ಚಂದ್ರ ಬೆಟ್ಟ ಗುಡ್ಡ ಮಾಡಿದ್ರು. ಈ ಸಲ ಅವ್ರಿಗೆ ಗೊತ್ತಾಗಿದೆ ಕಾನ್ಸೆಪ್ಟು ಏನು ರಂಗೋಲಿ ಅಂದರೆ ಅಂತ. ನಮ್ಮ ಉದ್ದೇಶನೇ ಅದು, ಮಕ್ಳ ತನಕ ನಮ್ಮ ಕಲೆಗಳು ಮಕ್ಳಿಗೆ ತಲುಪಬೇಕು. ಅದಕ್ಕೆ ವೆರಿ ಗುಡ್, ಈ ಸಲ ಎಲ್ಲರೂ ಚೆನ್ನಾಗಿ ಮಾಡಿದ್ದೀರಾ. ಅದ್ರಲ್ಲಿ ಮೂರು ಜನಕ್ಕೆ ಆರಿಸಿದ್ದಾರೆ ಚೆನ್ನಾಗಿದೆ ಅಂತ. ಥರ್ಡ್ ಪ್ರೈಸಿಂದ ಶುರು ಮಾಡ್ತೀನಿ. ಅವ್ರು ಬಂದು ನಮ್ಮ ಮಧ್ಯೆ ಅನಂತ ಲಕ್ಷ್ಮಿ ಅವರಿದ್ದಾರೆ. ಅವರು ಅವರನ್ನ ನಾವು ಕೇಳ್ಕೊತೀವಿ ಎಲ್ಲರಿಗೂ ಬಹುಮಾನ ವಿತರಣೆ ಮಾಡಬೇಕು ಅಂತ. ಅವರು ರಿಟೈರ್ಡ್ ಟೀಚರು, ಇವಾಗ ಈ ಥರ ಎಲ್ಲ ಕೆಲಸದಲ್ಲಿ ರೀಟಾ ಹೆಸರೇ ಲಕ್ಕಿ ಅಂತ ಯಾರು ರೀಟಾ ಕೊಡ್ತೀರಾ ಅವ್ರಿಗೆಲ್ಲ ಪ್ರೈಸ್ ಸಿಕ್ಕೇ ಸಿಗುತ್ತೆ. ಅದಕ್ಕೆ ಹೇಳಿದ್ದು.
ಅಲ್ಲಿ ನೋಡಿ ಅಲ್ಲಿ. ಆಯ್ತು ಆಯ್ತು ಆಯ್ತು.
Very good, congratulations. And now which position? Second. What I have to announce? Second position. Okay, second position goes to, guess ಮಾಡಿ. Shalini. ಅಮ್ಮನ್ ಅಮ್ಮನ್ ಬೇಡ ಬಿಡು ಮಗು, ಅಯ್ಯೋ ಅಮ್ಮ ಪ್ರೈಸ್ ತಗೊಳ್ಳಿ, ಫೋಟೋ ತೆಕ್ಕೋ.
ಅವಳಿಗೆ ಕೊಡಿ, ಅವಳಿಗೆ ಕೊಡಿ.
ಸ್ತುತಿ ಸ್ತುತಿ, ಅವಳು ನೆಕ್ಸ್ಟ್ ಇಯರ್ ಫೋಟೋ ತೆಕ್ಕೋ, ಆಕ್ಟಿಂಗ್ ಮಾಡು.
ಅಲ್ಲಿ ಫೋಟೋ ತಕೊಳ್ಳೋಣ ಒಂದು. ಹಾ, ವೆರಿ good.
Very good, congratulation Shalini. ಎಷ್ಟು ಮಗು ಇದೆ, ಕೆಲಸ ಇದೆ, ಅದ್ರ ಮಧ್ಯದಲ್ಲೂ ಡ್ರಾಯಿಂಗು ಅವಳದು ಹವ್ಯಾಸ, ಅದರಲ್ಲಿ ಚೆನ್ನಾಗಿ ಮಾಡಿದ್ದಾಳೆ.
ಹಾ.
Congratulation. And ನಾವು ಮೋಸ್ಟ್ ಇಂಟ್ರೆಸ್ಟಿಂಗ್ ಪಾರ್ಟ್, ಯಾರು ಫಸ್ಟ್ ಪೊಸಿಷನ್?
ಕೊಡ್ತಾರೆ.
ಮಂಗಳ ಆಂಟಿ. ಮಂಗಳ ಗೌರಿ.
ಹ್ಮ್.
ನೋಡಿದ್ರಾ? ಈ ಕಲೆಗೆ ವಯಸ್ಸು ಅನ್ನೋದಿಲ್ಲ. ಅವ್ರ ಮೊಮ್ಮಕ್ಕಳು ಅಜ್ಜಿ ಆಗಿದ್ದಾರೆ, ಆದ್ರೂ ಅವ್ರು ಇಟ್ಟಿರೋ ರಂಗೋಲಿಲಿ ಎಷ್ಟು ಚುಕ್ಕೆ ಇದೆ ಗೊತ್ತಾ ನಿಮ್ಗೆ? ಮೂವತ್ತು ಚುಕ್ಕೆ ಎಂಟರ ತನಕ ಸಾಲು. ಎಷ್ಟು ಕಷ್ಟ ಅಲ್ವಾ?
ಅಮ್ಮ ಈ ಕಡೆ ಫೋಟೋ ತೆಗಿತಾರೆ.
ಅವರಿಗೆ ಒಂದೊಂದು
ಇವನು ದಕ್ಷಿತ್, ಏನೋ ನಿನ್ನ ಹೆಸರು? ರಕ್ಷಿತ, ದಕ್ಷಿತ ಆಂಟಿ. ದಕ್ಷ.
ಅವನು ಅಲ್ಲಿ ಮಾಡಿದ್ದಲ್ವೇನಾ? ರಂಗೋಲಿ ಪೌಡರ್ ಮಾಡಿದ್ದ.
ಅದು ಕೊಟ್ಟೆ ಐತೆ ಆಂಟಿ. ಹಾ, ಆಯ್ತು, ಅದನ್ನು ಕೊಟ್ಟೆ. ಇವಳಿಗೆ ಇವಳಿಗೆ ಹಾ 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 ಇವಳಿದ್ದಾಳೆ. ತಗೊಳ್ಳಮ್ಮ.
ಇನ್ಯಾರಿದ್ದಾರೆ ಮಕ್ಕಳಲ್ಲಿ?
ಹ್ಞೂ ಹ್ಞೂ, ಅದೇ ಆಂಟಿ, ಅದೇ ಅದೇ. ದಾತ್ರಿ, ದಾತ್ರಿ, ಚಪ್ಪಾಳೆ ತರ್ಸಪ್ಪ.
Third prize goes to Bandhavya. Bandhavya. Third prize, third prize, third prize. Bandhavya, Bandhavya. Second prize in children category goes to Akshaya. ಅವ್ರ ಅಮ್ಮ ಅಂತೂ ರಂಗೋಲಿ ಆರ್ಟಿಸ್ಟ್ ಇದ್ದಾಳ ಇಲ್ಲಲ್ಲ. Next, first prize in children's category goes to Drishti. ಸ್ಕೂಲಲ್ಲೂ ತುಂಬಾ ಕಾಂಪಿಟೇಷನ್ಗಳಲ್ಲಿ ಭಾಗವಹಿಸ್ತಾರೆ, ರಂಗೋಲಿ ಕಾಂಪಿಟೇಷನ್ ಎಲ್ಲದರಲ್ಲೂ ಭಾಗವಹಿಸ್ತಾರೆ.
ಅದು ಇಬ್ಬರೇ ಇದ್ದಾರೆ ಆಂಟಿ ದೊಡ್ಡವರಲ್ಲಿ. ಹಾ, ಅಮೂಲ್ಯ ಮತ್ತೆ ಖುಷಿ.
ಖುಷಿ.
ಇನ್ಯಾರಿಬ್ರು ಈ ಕ್ಯಾಟಗರಿನಲ್ಲಿ ಇದ್ದೀರಿ? ಬನ್ನಿ. ಚೆನ್ನಾಗಿ ಮಾಡಿದ್ದೀರಾ ನೀವು, ಚೆನ್ನಾಗಿ ಮಾಡಿದ್ದೀರಾ. ಒಂದು ಎರಡು ನೆಕ್ಸ್ಟ್ ಟೈಮ್ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ, ಆಯ್ತಾ? ನಾವು ಮೋಸ್ಟ್ ಹೇಳ್ತೀನಿ, ಸ್ವಲ್ಪ ಅವಾಗ ಇದಿರತ್ತೆ, ಕ್ಯೂರಿಯಾಸಿಟಿ ಇರುತ್ತೆ. Fifth position goes to Ramya. Ramya ಬನ್ನಿ. Fourth position Rashmi. Prize ಅವ್ರ ಕೈಯಿಂದ ಮಕ್ಕಳು ತಗೋಬೇಕು. ಥರ್ಡ್ ಪ್ರೈಸ್ ಹೇಳ್ತೀನಿ ಫಸ್ಟು. ಎಲ್ಲರೂ ಎಲ್ಲ ಪ್ರೈಸ್
ಅವರು ಹೆಸರು ಓದಿದ ಹಾಗೆ ನಾನು ಬಹುಮಾನವನ್ನ ವಿತರಣೆ ಮಾಡ್ತೀನಿ. ಅವ್ರು ತಗೊಂಡ್ಮೇಲೆ ಮಕ್ಕಳು ಚಪ್ಪಾಳೆಯನ್ನ
ನೋಡಿದ್ಯಾ? ಚಪ್ಪಾಳೆ ಎಲ್ಲರೂ, ಎಲ್ಲ ಬಹುಮಾನಕ್ಕೂ ಚಪ್ಪಾಳೆ ಬರ್ಬೇಕು, ಆಯ್ತಾ? ಫಸ್ಟ್ ಸೆಕೆಂಡ್ ಇಂಪಾರ್ಟೆಂಟ್, ಬಹುಮಾನ ಇಂಪಾರ್ಟೆಂಟ್ ಅಲ್ವೇ ಅಲ್ಲ, ಎಲ್ಲರೂ ಪ್ರೈಸ್ ವಿನ್ನರ್ಸೇ. ಆಯ್ತು, ಥರ್ಡ್ ಪ್ರೈಸ್ ಚಿಲ್ಡ್ರನ್ ಕ್ಯಾಟಗರಿನಲ್ಲಿ ಹರ್ಷ ಥರ್ಡ್ ಪ್ರೈಸ್. ಯಾರಲ್ಲಿ ಹುಡುಗ ಹುಡುಗ ರಂಗೋಲಿ.
ಚಿಕ್ಕವ್ರಿಗೂ ಇಷ್ಟ, ದೊಡ್ಡವ್ರ ಹುಡುಗರಿಗೂ ಗಂಡಸರು ರಂಗೋಲಿ ಇಡ್ಬೋದು. ದೊಡ್ಡನಾದ್ಮೇಲೆ ಇನ್ನು ಅಡಲ್ಟ್ ಕ್ಯಾಟಗರಿ ತನಕನೂ ಇಡ್ತಾ ಹೋಗ್ಬೇಕು. Next second prize goes to Ayushi. Then now first prize goes to Adya. ಯಾವ್ದು ಆದ್ಯ? ನಿಮ್ಗೆ ಯಾವ್ದಮ್ಮ? ನಿಮ್ಗೆ ಯಾವ್ದಮ್ಮ ತೋರ್ಸು ರಂಗೋಲಿ. ವಾ, ಇದು ಆದ್ಯನ್ ರಂಗೋಲಿ. ಹರ್ಷನ್ ರಂಗೋಲಿ ಯಾವ್ದು? ಇದು ಇದು ಹರ್ಷನ್, ಇದ ಹರ್ಷ, ಅದ ಹರ್ಷನ್ ರಂಗೋಲಿ. ಓಕೆ, ಆಯುಷಿ ರಂಗೋಲಿ ಯಾವುದು?
ಆದ್ಯ.
ಆಯುಷಿ ಯಾವ್ದೇ ನಿಂದು? Okay, good, very good. ಎಲ್ಲ ಮಕ್ಕಳಿಗೂ ಕಂಗ್ರ್ಯಾಚುಲೇಷನ್ಸ್. ಇವಾಗ ದೊಡ್ಡ ಮಕ್ಕಳು ಯಾರು ರಂಗೋಲಿ ಪೌಡ್ರಲ್ಲಿ ರಂಗೋಲಿ ಇಟ್ಟಿದ್ದಾರೆ, ಅದರಲ್ಲೂ ಮೂರು ಪ್ರೈಸ್ ಇದೆ.
ಮಕ್ಕಳಿಗೆ ಆಂಟಿ ಸಮ ಈ ಮಕ್ಕಳಿಗೆ
ಅಚ್ಚಾ, ಬಾಕಿ ಕೊಡೋಣ, ಅದ್ರಲ್ಲ ಕೊಟ್ಬಿಡೋಣ.
ಪಾರ್ಟಿಸಿಪೆಂಟ್ಸ್
ಹಾ, ಎಲ್ಲ ಯಾರ್ಯಾರ ಮಕ್ಕಳು ಪಾರ್ಟಿಸಿಪೇಟ್ ಮಾಡಿದ್ದಾರೆ ಬನ್ನಿ, ಲೈನ್ ಮಾಡಿ ಬ- ಬನ್ನಿ ಬನ್ನಿ.
ಅಲ್ಲಿ ಹೆಸರು ತಗೊಂಡು ಕರೀರಿ.
ಯಾರ್ಯಾರಿಗೆ ಪಾರ್ಟಿಸಿಪೇಟ್ ಮಾಡಿದ್ದೀರಾ ಎಲ್ಲರಿಗೂ ಒಂದೊಂದು ಪ್ರೈಸ್ ಇದೆ, ಯಾಕಂದ್ರೆ ನೀವೆಲ್ಲ ಚೆನ್ನಾಗೇ ಮಾಡಿದ್ದೀರಾ.
ಇಲ್ಲೇ
ಗಗನ.
ಆಯ್ತಮ್ಮ, ರಂಗೋಲಿ ಎಲ್ಲ ತಗೊಂಡ್ರಾ?
ಹಾ, ಆಯ್ತು.
ಆಯ್ತಾ? ಆಯ್ತು. ಇವತ್ತಿನ ಸ್ಪರ್ಧೆನ ಆಯೋಜನೆ ಮಾಡಕ್ಕೆ ಎ ಟು ಝೆಡ್ ಮೊದಲಿಂದ ಶ್ರಮ ಪಟ್ಟಿರೋ ಮೀನಾಗೆ ಎಲ್ಲರೂ ಹಿಪ್ ಹಿಪ್ ಹುರ್ರೆ. Mysore ಲ್ಲಿ ದಸರಾ ನಡೀತಾ ಇದೆ. ಅದೇ ನಮ್ಮ ರಾಮಕೃಷ್ಣ ನಗರ ನಿವಾಸಿಗಳ ಮಧ್ಯದಲ್ಲಿ ಒಂದು ರಂಗೋಲಿ ಸ್ಪರ್ಧೆ ಆಯೋಜನೆ ಮಾಡಿದ್ವಿ. ಇದರಲ್ಲಿ ತುಂಬ ಒಳ್ಳೆ ರೆಸ್ಪಾನ್ಸ್ ಇತ್ತು. ತುಂಬ ಜನ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಒಂದು ಇಪ್ಪತ್ತೈದು ಜನ ಅಷ್ಟು ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಮ ಇದಕ್ಕಿಂತ ಮುಖ್ಯವಾದ ವಿಷಯ ಅಂದರೆ ಮಕ್ಕಳು ಇಂಟ್ರೆಸ್ಟಿಂದ ತುಂಬ ಮಕ್ಕಳು ಭಾಗವಹಿಸಿದ್ದಾರೆ. ಅವ್ರಿಗೆಲ್ಲ ರಂಗೋಲಿ ಅಂದ್ರೇನು, ರಂಗೋಲಿ ಸ್ಪರ್ಧೆ ಅಂದ್ರೇನು, ನಮ್ಮ ಅಮ್ಮನ ಹತ್ರ ಎಷ್ಟೊಂದು ಟ್ಯಾಲೆಂಟ್ ಇದೆ ಅಂತ ಇವತ್ತು ಮಕ್ಕಳಿಗೆಲ್ಲ ಗೊತ್ತಾಯಿತು. ಈ ಸ್ಪರ್ಧೆನ ಆಯೋಜನೆ ಮೀನಾ ಅವರು ಮಾಡಿದರು. ಮತ್ತು ಇದಕ್ಕೆ ಬಹುಮಾನ, ಆಮೇಲೆ ಫಲಾಹಾರ ವ್ಯವಸ್ಥೆ ಅದು ಎಲ್ಲ ಇವ್ರು ಮಾಡಿದ್ದಾರೆ. ಮತ್ತು ಈ ಜಾಗ ಎಲ್ಲ ಕೊಟ್ಟಿರೋರು ಮಠ ಮಲ್ಲಿಕಾರ್ಜುನ ಅವರು. ಇದು ಎಲ್ಲರ ಸಹಕಾರದಿಂದ ತುಂಬ ಸಫಲವಾಗಿ ತುಂಬ ಚೆನ್ನಾಗಿ ಸ್ಪರ್ಧೆ ಆಯೋಜನೆ ಆಯಿತು. ಮತ್ತು ಎಲ್ಲರೂ ಖುಷಿ ಪಟ್ಟರು, ಎಲ್ಲ ಚೆನ್ನಾಗಿ. ಇಲ್ಲ, ನೀವು ತಪ್ಪು ಹೇಳ್ತಾ ಇದ್ದೀರಾ.
ಥರ ಕಾರ್ಯಕ್ರಮ ಮಾಡಿ.
ಇವತ್ತು ಪ್ರೈಸ್ ಸಿಕ್ಕಿದ್ದು ಅಲ್ಲಿ software engineers, doctors, house wife ಎಲ್ಲರೂ ಚೆನ್ನಾಗಿ ಬಿಟ್ಟಿದ್ರು ಮತ್ತು ಎಲ್ಲರೂ ಬಹುಮಾನ ತಗೊಂಡಿದ್ದಾರೆ.
ಇವತ್ತು ಎಲ್ಲರೂ
ಖಂಡಿತ ನಮ್ಮ ಭಾರತೀಯ ಕಲೆಗಳು ಯಾವುದೂ ನಶಿಸಲ್ಲ. ಅದು ಒಂದು ಜನ್ರೇಷನಿಂದ ಒಂದು ಜನ್ರೇಷನ್ಗೆ ಹೋಗಿ ಹೀಗೆ ಅಭಿವೃದ್ಧಿ ಆಗ್ತಾನೆ ಇರುತ್ತೆ. ದೇಶ ವಿದೇಶದಲ್ಲೂ ಇಂಥ ಕಲೆಗಳು ಪ್ರಸಿದ್ಧಿ ಪಡೆಯುತ್ತೆ. ಈ ರಂಗೋಲಿ ಅನ್ನೋದು ಈ ನಡುವೆ ಏನು ಗೊತ್ತಾ, ಈವನ್ ಮೆಡಿಕಲ್ ಟ್ರೀಟ್ಮೆಂಟ್ಗೆ ರಂಗೋಲಿ ಯೂಸ್ ಮಾಡ್ತಾರೆ. ಆಲ್ಝಮರ್ಸು ಅಂಥದ್ದೆಲ್ಲ ಬರಬಾರ್ದಂತ ಈ ಚುಕ್ಕೆ ರಂಗೋಲಿ ಎಲ್ಲ ಸಿಮೆಟ್ರಿಕಲ್ ಆಗಿ ಇಡಬೇಕಲ್ವಾ, ಅದರಿಂದ ಸುಮ್ಮನೆ ಬ್ರೈನ್ಗೂ ಅದು ಒಳ್ಳೆ ಎಕ್ಸಸೈಸು. ಅದರಿಂದ ಫಿಸಿಕಲಾಗಿ ಬಗ್ಗಿ ರಂಗೋಲಿ ಇಡೋದು ಕೂಡ ಒಂದು ಎಕ್ಸಸೈಸೇನೆ. ಬಟ್ ಇದು ಮೆಂಟಲಿ ಕೂಡ ನಮ್ಗೆ ಬೆಳಗ್ಗೆ ಎದ್ದು ಮನೆ ಮುಂದೆ ರಂಗೋಲಿ ಬಿಟ್ಟರೆ ಇಡೀ ದಿವಸ ನಮ್ಮದು ಚೆನ್ನಾಗಿ ಹೋಗುತ್ತೆ ಅಂತ ಎಲ್ಲರ ಅನುಭವ. ಇಂಥ ಒಳ್ಳೆಯ ಕಲೆನ ಉಳಿಸಿ ಬೆಳೆಸೋಕ್ಕೆ ನಮ್ಮದೊಂದು ಸಣ್ಣ ಅಳಿಲ ಸೇವೆ.
ನಿಮ್ಮ ಹೆಸ್ರು ಹೇಳಿ.
ನಮ್ಮ ಹೆಸರು ಗೀತಾ.
ಎಲ್ಲ ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಗೀತಾ. ಇವಾಗ ಇವಾಗ ರಂಗೋಲಿ ಕಾಂಪಿಟೇಷನ್ ಇದೆಯಾ ಇಲ್ಲಿಂದ ರಾಮಕೃಷ್ಣ ನಗರ್, ಕುವೆಂಪು ನಗರ್ ಬಸ್ ಸ್ಟಾಪಲ್ಲಿ.
ಮಾತಾಡಿ.
ನಂಗೆ ಥರ್ಡ್ ಪ್ರೈಸ್ ಬರತ್ತು. ಎಲ್ಲರೂ ಖುಷಿಯಾಗೈತೆ. ಎಲ್ಲರಿಗೂ ಸ್ನ್ಯಾಕ್ಸ್ ಕೊಟ್ಟಿದ್ರು, ಚೆನ್ನಾಗಿತ್ತು, ತುಂಬ ಖುಷಿಯಾಗಿತ್ತು. ಎಲ್ಲರಿಗೂ ಹ್ಯಾಪಿ ದಸರಾ. Thank you.
ಆ, ನಮಸ್ಕಾರ, ನನ್ನ ಹೆಸರು ಶಾಲಿನಿ ಅಂತ. ಇಲ್ಲಿ ರಾಮಕೃಷ್ಣ ನಗರ್ ಡಿ ವಿ ಸಿ ಲೇಔಟಲ್ಲಿ ರಂಗೋಲಿ ಸ್ಪರ್ಧೆ ನಡೀತು ಇವತ್ತು. ಸೊ ಪ್ರತಿ ದಸರಾ ವರ್ಷಕ್ಕೂ, ಹೋದ ವರ್ಷನೂ ಆಯಿತು, ಈ ವರ್ಷನೂ ಅದೇ ಥರ ಖುಷಿಯಿಂದ ಎಲ್ಲರೂ ರಂಗೋಲಿ ಹಾಕಿದ್ದೀವಿ. ಸೊ ಮುಂದಿನ ವರ್ಷನೂ ಇದೇ ಥರ ಪ್ರತಿ ದಸರಾ ಹಬ್ಬಕ್ಕೆ ಎಲ್ಲರೂ ಪಾರ್ಟಿಸಿಪೇಟ್ ಮಾಡಲಿ, ಆ ಕಡೆ ಈ ಕಡೆ ರೋಡ್ ಅವರು ಎಲ್ಲರೂ ಬರಲಿ ಅಂತ ಕೇಳ್ಕೊತೀನಿ.
ಓಕೆ, ನಿಮಗೆ ಪ್ರೈಸ್ ಬಂತಾ ಮೇಡಮ್?
ನನಗೆ ಸೆಕೆಂಡ್ ಪ್ರೈಸ್ ಬಂತು.
ಓಕೆ.
ನಮಸ್ಕಾರ. ನಾವು ಸ್ನೇಹ ಮಿತ್ರ ಅನ್ನೋ ಬಳಗದಿಂದ ಈ ದಿನ ರಂಗೋಲಿ ಸ್ಪರ್ಧೆಯನ್ನ ಏರ್ಪಡಿಸಿದ್ವಿ. ಅದರಲ್ಲಿ ಎಲ್ಲರೂ ಬಹಳ ಸಂತೋಷದಿಂದ ಭಾಗವಹಿಸಿದ್ರು. ಮುಖ್ಯವಾಗಿ ಚಿಕ್ಕ ಚಿಕ್ಕ ಮಕ್ಕಳು ತಮ್ಮದೇ ಆದ ಪ್ರತಿಭೆಯನ್ನ ತೋರಿಸಿದ್ರು. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಈಗ ರಂಗೋಲಿ ಬರೋದೇ ಇಲ್ಲ ಅಂತ ಹೇಳಿದ್ರು. ಆದ್ರೆ ಈಗ ತಾನೇ ಥರ್ಡ್ ಪ್ರೈಸ್ ತಗೊಂಡಂತಹ ಶಾಲಿನಿ, ರಶ್ಮಿ ಇವರೆಲ್ಲ ಡಾಕ್ಟರ್ಗಳು. ಅಲ್ಲೂ ಕೆಲಸ ಮಾಡಿ ಪುಟ್ಟ ಮಕ್ಕಳನ್ನ ಮನೆಯಲ್ಲಿ ಬಿಟ್ಟು ಬಂದು ಇಲ್ಲಿ ರಂಗೋಲಿಯನ್ನ ಬಿಡಿಸಿದ್ದಾರೆ. ಅಂದ್ರೆ ಎಷ್ಟು ಆಸಕ್ತಿ ಈ ರಂಗೋಲಿಯಲ್ಲಿ ಇದೆ. ಈ ನಮ್ಮ ಸಂಸ್ಕೃತಿಯನ್ನ ಬಿಂಬಿಸುವಂತಹ ಈ ರಂಗೋಲಿ ಸ್ಪರ್ಧೆಯನ್ನ ನಾವು ಪ್ರತಿ ವರ್ಷ ನಡೆಸ್ತೀವಿ. ಇದನ್ನ ನಡೆಸ್ತಾ ಇರುವಂತವ್ರು ನಮ್ಮ ಮೀನಾ ಅವರು. ಆ ಮೀನಾ ಅವರಿಗೆ ಎಲ್ಲರೂ ಸಹಕಾರ ಕೊಟ್ಟು ಈ ರಂಗೋಲಿ ಸ್ಪರ್ಧೆಯನ್ನ ಪ್ರತಿ ವರ್ಷ ನಡೆಸಿ, ಇದೇ ರೀತಿ ವಿಜೃಂಭಣೆಯಿಂದ ನಡೆಸಿ ನಾವು ಬಹುಮಾನವನ್ನ ವಿತರಿಸ್ಬೇಕು. ಇದು ಬರೀ ಡಿ ವಿ ಸಿ ಲೇಔಟ್ ಅಲ್ಲಿ ಮಾತ್ರ ನಡೆಯೋದಲ್ಲ, ಎಲ್ಲಾ ಕಡೆಗಳಲ್ಲೂ ಹೆಂಗಳೆಯರು ಅಥವಾ ಪುರುಷರು ಸೇರ್ಕೊಂಡು ಈ ಸ್ಪರ್ಧೆಗಳನ್ನ ಏರ್ಪಡಿಸಿ ನಮ್ಮ ಸಂಸ್ಕೃತಿಯನ್ನ ಮುಂದುವರಿಸಬೇಕು ಅಂತ ನಾನು ಕೇಳ್ತೀನಿ.
Okay.
Nandini, Bharat news T V, Mysore.